ಎಲ್ಲರಿಗೂ ನಮಸ್ಕಾರ. Vishwaguru Education Channel ಗೆ ಸ್ವಾಗತ. ಇದು 10ನೇ ತರಗತಿ ಗಣಿತ ಭಾಗ 2 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 13 ಸಂಖ್ಯಾಶಾಸ್ತ್ರ. ಇದರಲ್ಲಿ ಈಗಾಗಲೇ ನಾವು ಅಭ್ಯಾಸ 13.3 ಬಿಡಿಸ್ತಾ ಇದ್ದೀವಿ. ಈ ಒಂದು ಹಿಂದಿನ ವಿಡಿಯೋದಲ್ಲಿ ನಾವು ಪ್ರಶ್ನೆ ಸಂಖ್ಯೆ 1 ಬಿಡಿಸಿದ್ದೇವೆ. ಆ ವಿಡಿಯೋನ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿಕೊಳ್ಳಿ. ಇವತ್ತು ಪ್ರಶ್ನೆ ಸಂಖ್ಯೆ 2 ಬಿಡಿಸೋಣ. ಪ್ರಶ್ನೆ ಸಂಖ್ಯೆ 2, ಕೆಳಗೆ ನೀಡಿದ ವಿತರಣೆಯ ಮಧ್ಯಾಂಕವು 28.5 ಆಗಿದ್ದರೆ ಎಕ್ಸ್ ಮತ್ತು ವೈಗಳ ಬೆಲೆಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಅವರು ಆಲ್ರೆಡಿ ಏನು ಕೊಟ್ಟಿದ್ದಾರೆ, ಮಧ್ಯಾಂಕವನ್ನು ಕೊಟ್ಟಾರು ಮತ್ತು ಎಕ್ಸ್ ಮತ್ತು ವೈಗಳ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಹೇಳ್ಯಾರು. ಇಲ್ಲಿ ಒಂದು ಕೋಷ್ಟಕವನ್ನು ಕೊಟ್ಟಾರು, ಒಂದು ವರ್ಗಾಂತರ, ಇನ್ನೊಂದು ಆವೃತ್ತಿ. ಇಲ್ಲಿ ನೋಡ್ಬೋದು ನೀವು, 0ರಿಂದ 10ರ ಆವೃತ್ತಿ 5 ಇದೆ, 10ರಿಂದ 20ರ ಆವೃತ್ತಿ ಎಕ್ಸ್ ಇದೆ, 20ರಿಂದ 30ರ ಆವೃತ್ತಿ 20 ಇದೆ, 30ರಿಂದ 40ರ ಆವೃತ್ತಿ 15 ಇದೆ, 40ರಿಂದ 50ರ ಆವೃತ್ತಿ y ಇದೆ, 50ರಿಂದ 60ರ ಆವೃತ್ತಿ 5 ಇದೆ. ಇಲ್ಲಿ ಒಟ್ಟು ಆವೃತ್ತಿಗಳನ್ನ ಕೂಡಿಸಿದ್ರೆ ನಮಗೆ ಎಷ್ಟಿದೆ, 60 ಇದೆ. ಇವಾಗ ಈ ಒಂದು ಆವೃತ್ತಿಯಲ್ಲಿ ಎಕ್ಸ್ ಮತ್ತು ವೈ ಅದಾವು. ಈ ಎಕ್ಸ್ ಮತ್ತು ವೈಗಳನ್ನು ನಾವು ಕೂಡಿಸಿದಾಗ ನಮಗೆ 60 ಬರ್ತೈತಿ. ಹಾಗಾಗಿ ನಾವು ಇಲ್ಲಿ ಎಕ್ಸ್ ಮತ್ತು ವೈಗಳ ಬೆಲೆಯನ್ನು ನಾವು ಕಂಡುಹಿಡಿಬೇಕು. ಯಾವ ರೀತಿ ಕಂಡುಹಿಡಿಯೋದು ಅಂತೇಳಿ ನೋಡೋಣ. ಇಲ್ಲಿ ನಾನು ಪ್ರಶ್ನೆಯಲ್ಲಿ ಕೊಟ್ಟಂತಹ ಕೋಷ್ಟಕವನ್ನು ಹಾಕಿಕೊಂಡಿದ್ದೇನೆ, ಅಂದರೆ ವರ್ಗಾಂತರ ಮತ್ತು ಆವೃತ್ತಿ ಅಂತೇಳಿ. ನೆಕ್ಸ್ಟ್ ನಮ್ಮ ಹಿಂದಿನ ಕ್ಲಾಸಲ್ಲಿ ಹೇರುವ ಹಾಗೆ ಮಧ್ಯಾಂಕವನ್ನು ನಾವು ಕಂಡುಹಿಡಿಬೇಕಂದ್ರೆ 3 ಕೋಷ್ಟಕಗಳನ್ನು ಹಾಕೋಬೇಕು ನಾವು. ಹಾಗಾಗಿ ಇಲ್ಲಿ ಅಂದರೆ ಸಂಚಿತ ಆವೃತ್ತಿಯನ್ನು ಹಾಕೋಬೇಕು, ಅಂದರೆ CF. ಇದನ್ನು ಯಾವ ರೀತಿ ಮಾಡ್ಕೋದು ಅಂತೇಳಿ ನೋಡೋಣ. ಇಲ್ಲಿ ಎಫ್ ಏನಿದೆ 5 ಇದೆ, ಫಸ್ಟಿಗೆ 5 ಇಡೋಣ. ನೆಕ್ಸ್ಟು 5 ಪ್ಲಸ್ ಎಕ್ಸ್ ಅಂದರೆ 5 ಪ್ಲಸ್ ಎಕ್ಸ್ ಆಗುತ್ತೆ. ನೆಕ್ಸ್ಟ್ ಇದನ್ನು ಕೂಡಿಸಿದಾಗ 25 ಪ್ಲಸ್ ಎಕ್ಸ್ ಆಗುತ್ತೆ. ನೆಕ್ಸ್ಟು ಇದನ್ನು ಕೂಡಿಸಿದಾಗ 40 ಪ್ಲಸ್ ಎಕ್ಸ್ ಆಗುತ್ತೆ. ನೆಕ್ಸ್ಟು ಇದನ್ನು ಕೂಡಿಸಿದಾಗ 40 ಪ್ಲಸ್ ಎಕ್ಸ್ ಪ್ಲಸ್ ವೈ ಆಗುತ್ತೆ. ನೆಕ್ಸ್ಟ್ ಇದನ್ನು ಕೂಡಿಸಿದಾಗ 45 ಪ್ಲಸ್ ಎಕ್ಸ್ ಪ್ಲಸ್ ವೈ ಆಗುತ್ತದೆ. ಇವಾಗ ನಾ ಹಿಂದಿನ ಕ್ಲಾಸಲ್ಲಿ ಹೇರುವ ಹಾಗೆ ಇದು ಸಂಚಿತ ಆವೃತ್ತಿ ಲಾಸ್ಟ್ ಏನಿರುತ್ತಲ್ಲ, ಇದು ಎದಕ್ಕೆ ಈಕ್ವಲ್ ಇರ್ತೈತೆ ಅಂದರೆ ಈ ಎಫ್ ಅನ್ನು ಅಂದರೆ ಆವೃತ್ತಿಯನ್ನು ಕೂಡಿಸ್ತೀವಲ್ಲ ಅದಕ್ಕೆ ಏನಿರ್ತೈತಿ, ಈಕ್ವಲ್ ಇರ್ತೈತಿ. ಹಾಗಾಗಿ ನಾವು ಇಲ್ಲಿ ಏನಂತೆ ಬರ್ಕೋಬೋದು ಅಂದರೆ 45 plus X plus Y equal to 60 ಅಂತೇಳಿ ಬರ್ಕೋಬೋದು. ಹಾಗಾಗಿ ಇಲ್ಲಿ ನಾನು ಏನಂತೆ ಬರ್ಕೊಂಡಿದ್ದೀನಿ, 45 plus X plus Y equal to 60 ಅಂತೆ ಬರ್ಕೊಂಡಿದ್ದೀನಿ. ಇವಾಗ ಈ 45ನ್ನು ಈ ಕಡೆ ತಂದರೆ ಮೈನಸ್ ಆಯಿತು, 60ರ 45 ಹೋದರೆ ಎಷ್ಟು ಐತಿ, 15 ಐತಿ. ಹಾಗಾಗಿ ಇಲ್ಲಿ ನಾನು X plus Y equal to 15 ಅಂತ ಬರ್ಕೊಂಡಿದ್ದೀನಿ. ಇದನ್ನ ಇಕ್ವೇಷನ್ ನಂಬರ್ 1 ಅಂತೇಳಿ ಕರ್ಕೊಂಡಿದ್ದೀನಿ. ಇವಾಗ ಮಧ್ಯಾಂಕ ಸೂತ್ರ ಏನಿದೆ, L plus into bracket N divided by 2 minus CF divided by F bracket close into H ಅಂತೇಳಿ ಐತಿ. ಇವಾಗ ಈ ಬೆಲೆಗಳನ್ನ ನಾವು ಕಂಡು ಹಿಡ್ಕೊಳ್ಳೋಣ. ಇಲ್ಲಿ ನೀವು ನೋಡ್ಬೋದು, ಅವರು ಆಲ್ರೆಡಿ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ ಮಧ್ಯಾಂಕ 28.5 ಅಂಥೇಳಿ. ಅದು ಈ ಒಂದು ವರ್ಗಾಂತರದವು ಎಲ್ಲಿ ಬರ್ತೈತೆ ಅಂದರೆ ಈ ಒಂದು 20ರಿಂದ 30ರೊಳಗೆ ಬರ್ತೈತಿ. ಹಾಗಾಗಿ ಇದನ್ನೊಂದು ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಎಲ್ ಅಂದರೆ ಕೆಳಮಿತಿ, ವರ್ಗಾಂತರದ ಕೆಳಮಿತಿ ಏನಿದೆ 20 ಇದೆ. ಹಾಗಾಗಿ ಎಲ್ ಅಂದರೆ 20 ಅಂತ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಎಫ್ ಅಂದರೆ ಏನಾಗುತ್ತೆ ಅಂದರೆ ಈ ಮಧ್ಯಾಂಕ ಇರುವ ವರ್ಗಾಂತರದ ಆವೃತ್ತಿ ಇರ್ತೈತೆ, ಅಂದರೆ ಇದು ಎಫ್ 20 ಆಗುತ್ತೆ. ನೆಕ್ಸ್ಟು ಸಿ ಎಫ್ ಏನಾಗುತ್ತೆ ಅಂದರೆ ಈ ಮಧ್ಯಾಂಕ ಇರುವ ವರ್ಗಾಂತರದ ಹಿಂದಿನ ಆವೃತ್ತಿ ಆಗಿರುತ್ತದೆ, ಅಂದರೆ ಹಿಂದಿನ ಸಂಚಿತ ಆವೃತ್ತಿ ಆಗಿರುತ್ತದೆ, ಅಂದರೆ 5 ಪ್ಲಸ್ ಎಕ್ಸ್ ಆಗುತ್ತೆ ಸಿ ಎಫ್. ನೆಕ್ಸ್ಟ್ ಎಚ್ ಅಂದರೆ ಏನು? ವರ್ಗಾಂತರದ ಘಾತ. 30ರೊಳಗೆ 20 ಹೋದರೆ 10 ಹೋಯಿತು. ಹಾಗಾಗಿ ಎಚ್ ಈಕ್ವಲ್ ಟು 10 ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ ಎಲ್ಲ ಬೆಲೆಗಳನ್ನು ಈ ಒಂದು ಸೂತ್ರದಲ್ಲಿ ಹಾಕಿದಾಗ ಮಧ್ಯಾಂಕ ಎಷ್ಟಿದೆ? 28.5 ಈಕ್ವಲ್ ಟು ಎಲ್ ಅಂದರೆ 20 plus into bracket n divided by 2 ಅಂದರೆ 30 ಮೈನಸ್ ಸಿ ಎಫ್ ಅಂದರೆ ಏನಿದೆ ಇಲ್ಲಿ ನೋಡಿ, 5 ಪ್ಲಸ್ ಎಕ್ಸ್ ಇದೆ. ಇದಕ್ಕೆ ಇಲ್ಲಿ ಮೈನಸ್ ಮಲ್ಟಿಪ್ಲೈ ಮಾಡಿದರೆ ನಮಗೆ ಮೈನಸ್ 5 ಮೈನಸ್ ಎಕ್ಸ್ ಆಗುತ್ತೆ. ನೆಕ್ಸ್ಟು ಡಿವೈಡೆಡ್ ಬೈ ಎಫ್ ಅಂದರೆ 20 ಬ್ರಾಕೆಟ್ ಕ್ಲೋಸ್ ಇಂಟು ಎಚ್ ಅಂದರೆ 10 ಇದೆ. ಇವಾಗ ಕ್ಯಾನ್ಸಲ್ ಮಾಡೋಣ. 10 ಒಂದಲೇ 10 ಎರಡಲೇ 20. ನೆಕ್ಸ್ಟು 28.5 ಈಕ್ವಲ್ ಟು 20 ಪ್ಲಸ್ ಇಲ್ಲಿ 30ರೊಳಗೆ 5 ಹೋದರೆ 25 ಆಯಿತು. ನೆಕ್ಸ್ಟು ಇಲ್ಲಿ ಮೈನಸ್ ಐದು, ಸಾರಿ, ಮೈನಸ್ ಎಕ್ಸು ಡಿವೈಡೆಡ್ ಬೈ ಇಲ್ಲಿ ಛೇದದಲ್ಲಿ ಏನು ಓದಿದೆ? 2 ಓದಿದೆ. ಹಾಗಾಗಿ ಇಲ್ಲಿ 2 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಈ 20ನ್ನು ಈ ಕಡೆ ತಂದರೆ ಮೈನಸ್ 20 ಆಗುತ್ತೆ. ಹಾಗಾಗಿ 28.5 ಮೈನಸ್ 20 ಈಕ್ವಲ್ ಟು 25 ಮೈನಸ್ ಎಕ್ಸ್ ಡಿವೈಡೆಡ್ by 2 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು 28.5 ಮೈನಸ್ 20 ಮಾಡಿದಾಗ ನಮಗೆ 8.5 ಬರುತ್ತದೆ. ನೆಕ್ಸ್ಟು ಈ 2 ಅನ್ನು ಈ ಕಡೆ ಓರೆ ಗುಣಾಕಾರ ಮಾಡಿದಾಗ ಇಂಟು 2 ಆಯಿತು, ಈಕ್ವಲ್ ಟು 25 ಮೈನಸ್ ಎಕ್ಸ್ ಆಗುತ್ತದೆ. ಇವಾಗ 8.5 ಇಂಟು 2 ಮಾಡಿದಾಗ 17 ಬರುತ್ತದೆ, ಈಕ್ವಲ್ ಟು 25 ಮೈನಸ್ ಎಕ್ಸ್ ಆಗುತ್ತೆ. ಇವಾಗ ಈ ಎಕ್ಸನ್ನು ಈ ಕಡೆ ತೊಗೊಂಬಂದ್ರೆ ಏನಾಗುತ್ತೆ? ಇದು 17 ಈ ಕಡೆ ಹೋದರೆ ಮೈನಸ್ ಆಯಿತು, ಅಂದರೆ 25ರೊಳಗೆ 17 ಹೋದರೆ 8 ಆಯಿತು. ಹಾಗಾಗಿ ಎಕ್ಸ್ ಈಕ್ವಲ್ ಟು 8 ಬಂತು. ಇವಾಗ ಸಮೀಕರಣ 1ರಿಂದ, ಸಮೀಕರಣ 1 ಏನಿದೆ? X plus y equal to 15 ಅಂತ ಇದೆ. ಇವಾಗ ಈ ಸಮೀಕರಣದಲ್ಲಿ ಎಕ್ಸ್ ಬೆಲೆಯನ್ನು ನಾವು ತುಂಬಿದಾಗ 8 ಪ್ಲಸ್ ವೈ ಈಕ್ವಲ್ ಟು 15 ಆಗುತ್ತದೆ. ಈ 8ನ್ನು ಈ ಕಡೆ ತಂದರೆ ಮೈನಸ್ ಆಗುತ್ತೆ, ಅಂದರೆ ಮೈನಸ್ 8 ಆಯಿತು. 15ರೊಳಗೆ 8 ಹೋದರೆ 7 ಉಳಿತು. ಹಾಗಾಗಿ ವೈ ಈಕ್ವಲ್ ಟು 7 ಬರುತ್ತದೆ. ಎಕ್ಸ್ ಈಕ್ವಲ್ ಟು 8, ವೈ ಈಕ್ವಲ್ ಟು 7 ಅಂತೇಳಿ ಹೇಳ್ಬೋದು. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 3.
ಒಬ್ಬ ಜೀವ ವಿಮಾ ಏಜೆಂಟನು ಪಡೆದ 100 ಪಾಲಿಸಿದಾರರ ವಯಸ್ಸುಗಳ ವಿತರಣೆಯ ದತ್ತಾಂಶಗಳು ಕೆಳಗಿನಂತೆ ಇವೆ. ಪಾಲಿಸಿಗಳನ್ನು 18 ವರ್ಷ ದಾಟಿದ ಮತ್ತು 60 ವರ್ಷಕ್ಕಿಂತ ಕಡಿಮೆ ವಯಸ್ಸಿರುವ ಜನರಿಗೆ ಮಾತ್ರ ನೀಡಿದ್ದರೆ ವಯಸ್ಸುಗಳ ಮಧ್ಯಾಂಕವನ್ನು ಲೆಕ್ಕಾಚಾರ ಮಾಡಿ. ಈ ರೀತಿ ಒಂದು ಕೋಷ್ಟಕವನ್ನು ಕೊಟ್ಟರು, ವಯಸ್ಸು ವರ್ಷಗಳಲ್ಲಿ ಕೊಟ್ಟರು, ನೆಕ್ಸ್ಟು ಪಾಲಿಸಿದಾರರ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ 20ಕ್ಕಿಂತ ಕಡಿಮೆ ವಯಸ್ಸಿನ ಪಾಲಿಸಿದಾರರ ಸಂಖ್ಯೆ 2 ಇದೆ, 25ಕ್ಕಿಂತ ಕಡಿಮೆ ವಯಸ್ಸಿನ ಪಾಲಿಸಿದಾರರ ಸಂಖ್ಯೆ 6 ಇದೆ, 30ಕ್ಕಿಂತ ಕಡಿಮೆ ವಯಸ್ಸಿನ ಪಾಲಿಸಿದಾರರ ಸಂಖ್ಯೆ 24 ಇದೆ, 35ಕ್ಕಿಂತ ಕಡಿಮೆ ಪಾಲಿಸಿದಾರರ ಸಂಖ್ಯೆ 45 ಇದೆ, 40ಕ್ಕಿಂತ ಕಡಿಮೆ ಪಾಲಿಸಿದಾರರ ಸಂಖ್ಯೆ 78 ಇದೆ. ಅದೇ ರೀತಿ 45ಕ್ಕಿಂತ ಕಡಿಮೆ ಪಾಲಿಸಿದಾರರ ಸಂಖ್ಯೆ 89 ಇದೆ, 50ಕ್ಕಿಂತ ಕಡಿಮೆ ಪಾಲಿಸಿದಾರರ ಸಂಖ್ಯೆ 92 ಇದೆ, 55ಕ್ಕಿಂತ ಕಡಿಮೆ ವಯಸ್ಸಿನ ಪಾಲಿಸಿದಾರರ ಸಂಖ್ಯೆ 98 ಇದೆ, 60ಕ್ಕಿಂತ ಕಡಿಮೆ ವಯಸ್ಸಿನ ಪಾಲಿಸಿದಾರರ ಸಂಖ್ಯೆ 100 ಇದೆ. ಈ ಒಂದು ಕೋಷ್ಟಕವನ್ನು ಉಪಯೋಗಿಸಿಕೊಂಡು ನಾವು ವಯಸ್ಸುಗಳ ಮಧ್ಯಾಂಕವನ್ನು ಕಂಡುಹಿಡಿಬೇಕು. ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ನಾನು ಇಲ್ಲಿ ಪ್ರಶ್ನೆಯಲ್ಲಿ ಕೊಟ್ಟಂತಹ ಕೋಷ್ಟಕವನ್ನು ಹಾಕಿಕೊಂಡಿದ್ದೇನೆ. ಇಲ್ಲಿ ವಯಸ್ಸು, ಪಾಲಿಸಿದಾರರ ಸಂಖ್ಯೆ. ಅವರು ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ? 100. ಅಂದರೆ ಇದು ಏನಾಗಿರ್ತೈತೆ ಅಂದರೆ ಎನ್ ಆಗಿರುತ್ತದೆ. ಅಂದರೆ ನಮಗೆ ಎಫ್ಗಳನ್ನ ಆವೃತ್ತಿಗಳನ್ನ ಕೂಡಿಸಿದಾಗ ನಮಗೆ ಎನ್ ಬರುತ್ತೆ. ಇವಾಗ ನಾವು ಏನೇನು ಕಂಡುಹಿಡಿಬೇಕು? ಎಫ್ ಅನ್ನು ಕಂಡುಹಿಡಿಬೇಕು. ಅಂದರೆ ಆವೃತ್ತಿಗಳನ್ನ ನಾವು ಕಂಡುಹಿಡಿಬೇಕು. ಯಾವ ರೀತಿ ಕಂಡುಹಿಡಿಯೋದು ಅಂತ ನೋಡ್ಕೋಣ. ಮೊದಲು ನಾವು ಅದಕ್ಕಿಂತ ಮುಂಚೆ ಇವನ ವರ್ಗಾಂತರಗಳನ್ನ ಬರ್ಕೋಣ. ಅಂದರೆ ವರ್ಗೀಕೃತ ದತ್ತಾಂಶಗಳ ರೂಪದಲ್ಲಿ ಬರ್ಕೋಣ. ಇಲ್ಲೇನಿದೆ 20ಕ್ಕಿಂತ ಕಡಿಮೆ ಅಂತಿದೆ, ಅದನ್ನ 20ಕ್ಕಿಂತ ಕಡಿಮೆ ಅಂತೇಳಿ ಬರ್ಕೊಳ್ಳೋಣ. ನೆಕ್ಸ್ಟು 25ಕ್ಕಿಂತ ಕಡಿಮೆ ಇದೆ ಅಂದರೆ ಇದರ ಅರ್ಥ ಏನು? 20ಕ್ಕಿಂತ ಹೆಚ್ಚು, 25ಕ್ಕಿಂತ ಕಡಿಮೆ ಎಂದರ್ಥ. ಹಾಗಾಗಿ ಇದನ್ನು ನಾನು 20ರಿಂದ 25 ಅಂತೇಳಿ ಬರ್ಕೋತೀನಿ. ನೆಕ್ಸ್ಟು ಅದೇ ರೀತಿ ಇಲ್ಲಿ ನೆಕ್ಸ್ಟ್ ಒನ್ ಏನಾಗುತ್ತಂದರೆ ಇದು 25ಕ್ಕಿಂತ ಹೆಚ್ಚು, 30ಕ್ಕಿಂತ ಕಡಿಮೆ ಆಗುತ್ತೆ. ಹಾಗಾಗಿ ಇಲ್ಲಿ ನಾನು 25ರಿಂದ 30 ಅಂತ ಬರ್ಕೊಂಡಿದ್ದೀನಿ. ಅದೇ ರೀತಿ ಇವೆಲ್ಲಗಳನ್ನು ನಾನು ಈ ರೀತಿ ಬರ್ಕೊಂಡಿದ್ದೀನಿ. ಅಂದರೆ 30ಕ್ಕಿಂತ 35, 35ರಿಂದ 40, 40ರಿಂದ 45, 45ರಿಂದ 50, 50ರಿಂದ 55, ನೆಕ್ಸ್ಟ್ 55ರಿಂದ 60 ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ ಎಫ್ ಅನ್ನು ಯಾವ ರೀತಿ ಬರ್ಕೋದಂದರೆ ನಮಗೆ ಎನ್ ಎಷ್ಟು ಕೊಟ್ಟಿದ್ದಾರೆ? 100 ಕೊಟ್ಟಿದ್ದಾರೆ. ನಮಗೆ ಇದು ಈ ಒಂದು ಕೋಷ್ಟಕ ಏನಾಗಿದೆ ಅಂತಂದ್ರೆ CF ಆಗಿದೆ. ಹಾಗಾಗಿ ಇಲ್ಲಿ ನಾನು ಮೊದಲು CF ಅನ್ನು ಬರ್ಕೋಣ. ಇದನ್ನು ಖಾಲಿ ಬಿಟ್ಟುಕೊಳ್ಳೋಣ ಫಸ್ಟಿಗೆ. ಈ ಎಫ್ ಅನ್ನು ನಾವು ಯಾವ ರೀತಿ ಬರ್ಕೋಬೇಕಂದ್ರೆ ಈ ಎನ್ ಇಲ್ಲಿ ಎಷ್ಟಿರುತ್ತೋ CFನ ಲಾಸ್ಟ್ನ ಸಂಖ್ಯೆ ಏನಾಗಿರ್ತೈತೆ ಅಂದರೆ ಸೇಮ್ ಆಗಿರುತ್ತೆ. ಇಲ್ಲಿ 100 ಇದೆ ಅಂದರೆ ಇದು 100 ಆಗಿರ್ತೈತೆ. ಹಾಗಾಗಿ ಇದನ್ನ ನಾವು ಫಸ್ಟಿಗೆ 100 ಅಂತೇಳಿ ಬರ್ಕೊಂಡ್ಬಿಡೋಣ. ಇವಾಗ ನೆಕ್ಸ್ಟು ಇಲ್ಲಿ ಎಫ್ ಅನ್ನು ಇಲ್ಲಿ CF ಎಷ್ಟಿದೆ? 2 ಇದೆ. ಇಲ್ಲಿ ಎಫ್ ಎಷ್ಟಿರುತ್ತೋ CFನು ಫಸ್ಟ್ನೇದು ಅಷ್ಟೇ ಇರುತ್ತೆ. ಹಾಗಾಗಿ ಇದನ್ನ ನಾನು ಇಲ್ಲಿ 2 ಅಂತೇಳಿ ಬರ್ಕೋತಿದ್ದೀನಿ. ಇವಾಗ 6ರೊಳಗೆ 2 ಹೋದರೆ ಏನಾಗುತ್ತೆ? 4 ಆಯಿತು. ನೆಕ್ಸ್ಟು 26ರೊಳಗೆ 6 ಹೋದರೆ ಎಷ್ಟಾಗುತ್ತೆ? 18 ಆಗುತ್ತೆ. ನೆಕ್ಸ್ಟು 45ರೊಳಗೆ 24 ಹೋದರೆ 21. ನೆಕ್ಸ್ಟು 78ರೊಳಗೆ 45 ಹೋದರೆ 35, 33. ನೆಕ್ಸ್ಟು 89ರೊಳಗೆ 78 ಹೋದರೆ 11. 92ರೊಳಗೆ 89 ಕಳೆದ್ರೆ 3 ಬರುತ್ತೆ. ನೆಕ್ಸ್ಟು 98ರೊಳಗೆ 92ನ್ನು ಕಳೆದ್ರೆ 6 ಆಗುತ್ತೆ. 100ರೊಳಗೆ 98 ಕಳೆದ್ರೆ 2 ಆಗುತ್ತೆ. ನೀವು ಈ ರೀತಿಯೂ ಬರ್ಕೋತಾ ಬರ್ಬೋದು. ಇಲ್ಲ ಅಂದರೆ ಇದು ನಾವು ಫಸ್ಟಿಗೆ 100 ಅಂತೆ ಬರ್ಕೋತೀವಿ. ಈ 100ರೊಳಗೆ ಈ ಫಸ್ಟಿಗೆ 2 ಅಂತೇಳಿ ನಾವು ಬರ್ಕೋಬೇಕು. ಇಲ್ಲಿ 2 ಇದೆ ಅಲ್ಲ, ಹಾಗಾಗಿ ಇದನ್ನ 2 ಅಂತೇಳಿ ಬರ್ಕೊಂಡು ಈ 100ರೊಳಗೆ 2 ಹೋದರೆ 98, 98ರೊಳಗೆ 6 ಹೋದರೆ 92, 92ರೊಳಗೆ 3 ಹೋದರೆ 89. ಈ ರೀತಿಯೂ ಕೆಳಗಡೆಯಿಂದನೂ ಬರಿಬೋದು. ನಿಮಗೆ ಯಾವ್ದು ಈಸಿ ಆಗುತ್ತೋ ಆ ರೀತಿ ಬರ್ಕೊಳ್ಳಿ. ಇವಾಗ ಎನ್ ಅಂದರೆ ಎಷ್ಟಿದೆ? 100 ಇದೆ. ಎನ್ ಡಿವೈಡೆಡ್ ಬೈ 2 ಅಂದರೆ 50. ಅಂದರೆ ಈ ಒಂದು 50 ಏನಿದೆ ಅಂದರೆ ಇದು ಎಲ್ಲಿ ಬರ್ತೈತೆ ಅಂತೇಳಿ ನೋಡ್ಬೇಕು ನಾವು. ಅಂದರೆ CF ಸಂಚಿತ ಆವೃತ್ತಿ ಒಳಗೆ ನೋಡಬೇಕು. ಇಲ್ಲಿ ನೋಡ್ರಿ 45 ಇದೆ, ಇದು ನೆಕ್ಸ್ಟ್ 78 ಐತಿ. ಅಂದರೆ ಈ ಒಂದು ವರ್ಗಾಂತರದೊಳಗೆ ನಮಗೆ ಮಧ್ಯಾಂಕದ ವರ್ಗಾಂತರ ಸಿಗುತ್ತದೆ. ಅಂದರೆ ಏನಾಗ್ತೈತೆ ಅಂದರೆ 35 40 ಅನ್ನೋದು ಏನಾಗುತ್ತೆ ಅಂದರೆ ಮಧ್ಯಾಂಕ ಇರುವ ವರ್ಗಾಂತರ ಆಗುತ್ತದೆ. ನೆಕ್ಸ್ಟು ಇಲ್ಲಿ ಕೆಳಮಿತಿ ಏನಿದೆ? 35 ಇದೆ, ಹಾಗಾಗಿ ಎಲ್ ಈಕ್ವಲ್ ಟು 35 ಅಂತ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಎಫ್, ಈ ಮಧ್ಯಾಂಕವಿರುವ ವರ್ಗಾಂತರ ಆವೃತ್ತಿ ಎಷ್ಟಿದೆ ಅಂದರೆ 33 ಇದೆ, ಹಾಗಾಗಿ ಎಫ್ ಈಕ್ವಲ್ ಟು 33 ಅಂತ ಬರ್ಕೊಂಡಿದ್ದೀನಿ. ನೆಕ್ಸ್ಟು CF ಅಂದರೆ ಏನು? ಈ ವರ್ಗಾಂತರ ಇರುವ ಹಿಂದಿನ ಸಂಚಿತ ಆವೃತ್ತಿ ಆಕತಿ, ಹಾಗಾಗಿ ಇದು ಹಿಂದಿಂದ ಯಾವುದಿದೆ? 45 ಇದೆ, ಹಾಗಾಗಿ CF equal to 45 ಅಂತ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಎಚ್ ಅಂದರೆ ವರ್ಗಾಂತರದ ಗಾತ್ರ. ಈ 35 ಮತ್ತು 40ರ ವರ್ಗಾಂತರ ಗಾತ್ರ ಏನಾಗುತ್ತೆ? 5 ಆಗುತ್ತೆ, ಹಾಗಾಗಿ ಇಲ್ಲಿ 5 ಅಂತೇಳಿ ಬರ್ಕೊಂಡಿದ್ದೀನಿ. ಈ ಎಲ್ಲ ಬೆಲೆಗಳನ್ನು ನಾವು ಈಗ ಮಧ್ಯಾಂಕದ ಸೂತ್ರದೊಳಗೆ ಬರ್ಕೊಳ್ಳೋಣ. ನಿಮ್ಗೆ ಆಲ್ರೆಡಿ ಗೊತ್ತಿದೆ ಮಧ್ಯಾಂಕದ ಸೂತ್ರ ಏನಿದೆ, L plus into bracket N divided by 2 minus CF divided by F bracket close into H ಅಂತೇಳಿ. ಇವಾಗ ಬೆಲೆಗಳನ್ನು ಆದೇಶಿಸೋಣ. ಎಲ್ ಅಂದರೆ 35 plus into bracket N divided by 2 ಅಂದರೆ 50 ಮೈನಸ್ CF ಅಂದರೆ 45 ಡಿವೈಡೆಡ್ ಬೈ ಎಫ್ ಅಂದರೆ 33 ಬ್ರೆಕೆಟ್ ಕ್ಲೋಸ್ ಇಂಟು ಎಚ್ ಅಂದರೆ 5 ಇದೆ. ಇವಾಗ ಇದನ್ನ ಸಿಂಪ್ಲಿಫೈ ಮಾಡೋಣ. 35 ಪ್ಲಸ್ 50ರೊಳಗ 45 ಕಳೆದ್ರೆ ನಮಗೆ 5 ಬರುತ್ತದೆ. ಈ 5 ಇಂಟು 5 ಅಂದರೆ 25 ಆಯಿತು. ನೆಕ್ಸ್ಟ್ ಡಿವೈಡೆಡ್ ಬೈ ಛೇದದಲ್ಲಿ ಏನಿದೆ? 33 ಇದೆ, ಹಾಗಾಗಿ 33 ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ 35 ಪ್ಲಸ್ 25 ಡಿವೈಡೆಡ್ ಬೈ 33 ಮಾಡಿದಾಗ 0.75 ಬರುತ್ತದೆ. ಇವಾಗ ಇವೆರಡನ್ನು ಅಂದರೆ 35 ಪ್ಲಸ್ 0.75ನ್ನು ಕೂಡಿಸಿದಾಗ ನಮಗೆ 35.75 ಬರುತ್ತದೆ. ಅಂದರೆ ಮಧ್ಯಾಂಕ ಈಕ್ವಲ್ ಟು 35.75 ಆಗುತ್ತದೆ.
ಇಲ್ಲಿಗೆ ಪ್ರಶ್ನೆ ಸಂಖ್ಯೆ 3 ಮುಕ್ತಾಯವಾಯಿತು. ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.